Hi, hello friends, welcome to Deepa Kitchen. ಇವತ್ತಿನ ವಿಡಿಯೋದಾಗ ಬನಾನಾ ನಿಂತ್ರ ಸಿಹಿ ಪಡ್ಡು ಹ್ಯಾಂಗ್ ಮಾಡೋದಂತ ತೋರ್ಸ್ಕೊಡತ್ತೀನಿ ನೋಡ್ರಿ. ಭಾಳಷ್ಟು ಸಾಫ್ಟ್, ಅಷ್ಟೇ ಸ್ಪಂಜಿ ಆಗಿರುವಂತ ಬನಾನಾ ಪಡ್ಡು ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, 1 ಕಪ್ ಆಗೋಷ್ಟು ಗೋಧಿ ಹಿಟ್ಟು ಹಾಕೊಂಡಿನ್ರಿ. ಅದ್ರ ಜೊತೆಗೆ 2 ಹಣ್ಣಾಗಿರುವಂತ ಬಾಳೆಹಣ್ಣು ಕೂಡ ತಗೊಂಡಿನಿ ನೋಡ್ರಿ. ಈಗ ಇವುಗಳನ್ನ ಕಟ್ ಮಾಡಿ ಮಿಕ್ಸಿ ಜಾರ್ ಒಳಗ ಹಾಕೊಳತ್ತೀನಿ ನೋಡ್ರಿ. ಇವಾಗ ಅದೇ ರೀತಿ 1 ಕಪ್ ಆಗುವಷ್ಟು ಬೆಲ್ಲ ಕೂಡ ಹಾಕೊಳತ್ತೀನಿ ನೋಡ್ರಿ. ತುರಿದಿರುವಂತ ಬೆಲ್ಲ ಐತ್ರಿ ಇದು, ತುರಿದು ಬೆಲ್ಲ ಹಾಕೋಬೇಕ್ರಿ. 1 ಕಪ್ ಆಗುವಷ್ಟು ಹಾಲು ಕೂಡ ಹಾಕೊಳತ್ತೀನ್ರಿ. ಅದ್ರ ಜೊತೆಗೆ ಒಂಚೂರು ಒಂದ್ ಚಿಟಿಕೆ ಆಗುವಷ್ಟು ಉಪ್ಪು ಹಾಕೊಂಡಿನ್ರಿ. ಇದನ್ನ ಮಿಕ್ಸಿ ಒಳಗ ಗ್ರೈಂಡ್ ಮಾಡ್ಕೊಳಮಂತ್ರಿ. ಸಾಫ್ಟ್ ಆಗಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕು ನೋಡ್ರಿ ಈ ತರ. ಈಗ ನೆಕ್ಸ್ಟ್ ಒಂದ್ ಏನು ಹಿಟ್ಟು ತಗೊಂಡಿದೇವಲ್ರಿ ಗೋಧಿ ಹಿಟ್ಟು, ಅದ್ರೊಳಗ ಇದನ್ನೇನ್ ಪೇಸ್ಟ್ ರೆಡಿ ಮಾಡ್ಕೊಂಡೇವಲ್ರಿ ಇದು ಹಾಕೊಳಮಂತ್ರಿ. ಮಕ್ಳು ಬನಾನಾ ತಿನ್ನಲ್ಲ ಅಂತಾರಲ್ರಿ, ಅಂತವ್ರಿಗೆ ಈ ತರ ನೀವು ಬನಾನಾ ಪಡ್ ಮಾಡ್ಕೊಡ್ಬೋದು ನೋಡ್ರಿ. ಹೆಲ್ದಿ ಕೂಡ ಐತ್ರಿ, ಟೇಸ್ಟ್ ಕೂಡ ಸೂಪರ್ ಐತ್ರಿ. ಗಂಟಿಲ್ಲಾರ್ದೆ ಇದನ್ನ ಚಂದಾಗೆ ಕಲ್ಸ್ಕೊಬೇಕಾಗತ್ರಿ ನಾವು ಹಿಟ್ಟನ್ನ ನೋಡ್ರಿ. ಈ ತರ ಸಾಫ್ಟ್ ಆಗಿ ದೋಸೆ ಹಿಟ್ಟಿನ ಹದರ್ ತರ ಇದನ್ನ ಕಲ್ಸ್ಕೊಬೇಕಾಗತ್ರಿ. ಈ ತರ ನೀವು ಮಕ್ಳಿಗೆ ಟಿಫಿನ್ ಬಾಕ್ಸ್ದಾಗ್ನು ಹಾಕೊಡ್ಬೋದ್ರಿ, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ ಆಗು ಕೊಡ್ಬೋದು ನೋಡ್ರಿ. ಇದು ಹಿಟ್ಟು ಈಗ ರೆಡಿ ಆಗೈತ್ ನೋಡ್ರಿ. ಈಗ ಒಂದ್ ಅರ್ಧ ಟೀ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಹಾಕೊಂಡಿನ್ರಿ. ಮತ್ತ ಒಂದ್ ಸ್ವಲ್ಪ ವೆನಿಲಾ ಎಸೆನ್ಸ್ ಹಾಕೊಂಡಿನ್ರಿ. ಒಂದ್ ಚಮಚ ಅಷ್ಟು ನೀರ್ ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳಮಂತ್ರಿ ನೋಡ್ರಿ. ಈ ತರ ಮಿಕ್ಸ್ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಈ ಕಡೆ ಪಡ್ಡಿನ ತವಾ ಕೂಡ ನಾ ಕಾಯಿಸಿಟ್ಟಿನ್ರಿ. ಅದಕ್ಕ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕೊಂಡು ಇದನ್ನ ಹಿಟ್ಟನ್ನ ಹಾಕೊಳಮಂತ್ರಿ. ಸ್ವಲ್ಪ ಸ್ವಲ್ಪ ಆಗಿ ಹಾಕೋಬೇಕ್ ನೋಡ್ರಿ, ಯಾಕಂದ್ರ ಜಾಸ್ತಿ ಹಾಕಕ್ ಹೋಗ್ಬಾರ್ದ್ರಿ, ಸರಿಯಾಗಿ ಅವು ಉಬ್ಬಿ ಬರಂಗಿಲ್ರಿ. ಈಗ ಇದನ್ನ ಒಂದ್ 2 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳಮಂತ್ರಿ. ಒಂದ್ 5 ನಿಮಿಷ ಆಗನ ಇವಕ್ಕರ್ನ ಏನ್ ಮಾಡೋದ್ರಿ, ತಿರುವಿ ಹಾಕೊಂಬಂತ್ರಿ. ಎರಡು ಸೈಡ್ ಚಂದಾಗೆ ಬೇಯಿಸ್ಕೋಬೇಕ್ ನೋಡ್ರಿ. ನೀವು ಎಣ್ಣೆ ಜಾಗದಾಗ ತುಪ್ಪ ಹಾಕೊಂಡ್ರುನು ಸೂಪರ್ ಟೇಸ್ಟ್ ಕೊಡ್ತೈತ್ ನೋಡ್ರಿ ಇದು. ನೋಡ್ತಾ ಇರ್ಬೋದ್ರಿ, ಕಲರ್ ಕೂಡ ಎಷ್ಟ್ ಮಸ್ತಾಗೆ ಬಂದೈತೆ ಅಂತ ಹೇಳಿ. ಇನ್ನೊಂದ್ 2 ನಿಮಿಷ ಇದನ್ನ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳಮಂತ್ರಿ ನೋಡ್ರಿ. ಈಗ ರೆಡಿ ಆಯ್ತ್ ನೋಡ್ರಿ. ಸಾಫ್ಟ್ ಆಗಿರುವಂತ ಸ್ಪಂಜಿ ಆಗಿರುವಂತ ಬನಾನಾ ಸಿಹಿ ಪಡ್ಡು ರೆಡಿ ಅದು ರೀ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಲ್ರಿ, ಮರಿಲಾರ್ದೆ ಲೈಕ್ ಮಾಡ್ರಿ. ಹಂಗೆ ಈ ರೆಸಿಪಿ ಒಂದ್ಸರ್ತಿ ಟ್ರೈ ಮಾಡ್ರಿ. ನಾ ಈಗ ಪ್ಲೇಟಿಂಗ್ ಮಾಡ್ಕೋತೀನಿ ನೋಡ್ರಿ. ಮಕ್ಳಿಗೆ ಈ ತರ ಮಾಡ್ಕೊಟ್ರು ಖುಷಿ ಪಟ್ಟು ತಿಂತಾರ ನೋಡ್ರಿ. ಅವ್ರಿಗೆ ಗೊತ್ತೇ ಆಗಲ್ರಿ ಇವು ಬನಾನಾ ಸಿಹಿ ಪಡ್ಡು ಅದು ಅಂತ ಹೇಳಿ. ನೋಡ್ತಾ ಇರ್ಬೋದ್ರಿ, ಎಷ್ಟು ಸಾಫ್ಟ್ ಆಗಿ ಅಷ್ಟೇ ಸ್ಪಂಜಿ ಆಗ್ಯದಾವ್ರಿ. ನೆಕ್ಸ್ಟ್ ಸಿಗುಮಂತ.